ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಮೊನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತೇನು ಮಾಡಿದ್ವಿ ನೋಡೋಣ. ಈ ಲೆವೆಲ್ಸ್ ಅನ್ನೋದು ಚೇಂಜ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ವೀಡಿಯೋ ಲೇಟ್ ಆಗೋಯ್ತು ಅಂತ ಫಸ್ಟ್ ಅವ್ರಿಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಲೆವೆಲ್ಸನ್ನು ಚೇಂಜ್ ಮಾಡಿಬಿಟ್ಟು ಇದೇ ಲೆವೆಲ್ಸ್ ನಾಳೆಗೆ. ಇವಾಗ ನಿನ್ನೆ ತೋರಿಸಿ ಸರ್ ಅಂದರೆ ಲೆವೆಲ್ಸ್ ಅನ್ನೋದು ಮಾಡಿಫೈ ಇದ್ದಾವೆ, ನೀವು ಬೇಕಾದರೆ ಯೂಟ್ಯೂಬಲ್ಲಿ ಇರುತ್ತೆ ಚೆಕ್ ಮಾಡ್ಕೋಬೋದು. ತುಂಬ ಕ್ಲಿಯರಾಗಿ ಹೇಳಿದ್ವಿ. ಈ ಫಾಲೆಲ್ಲ ನೋಡಿ ಎಲ್ಲರೂ ನೋಡಿ ಸೆಲ್ಲಿಂಗ್ ಅಂತಾರೆ, ನಾವು ಈ ಲೆವೆಲಿಂದ ಬೈಯೇ ಮಾಡ್ತೀವಿ, ಬೈ ಕಡೆನೇ ಇರ್ತೀವಿ ಅಂತ ಬೈ ಮಾಡಿದ್ವಿ ಕೂಡ. ಅದನ್ನು ಎಲ್ಲ ಗ್ರೂಪಲ್ಲಿ ಕೊಟ್ಟಿದ್ದೆ, ಒಳ್ಳೆ ಎಂಟ್ರಿ ಅಂತೇಳಿ ಟೆಲಿಗ್ರಾಮಲ್ಲಿ ಕೂಡ ಕೊಟ್ಟಿದ್ದೆ, ತೋರಿಸ್ತೀನಿ ನಾನು. ನೋಡ್ಕೋಬೋದು ನೀವು ಇಲ್ಲಿ ಬೆಳಗ್ಗೆ 10 ಗಂಟೆಗೆ ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಇದು ಕಾಲ್ ಅಂತ ಯಾರು ತಗೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಯಾಕಂದರೆ ಯಾರು ಸ್ಕ್ರೀನ್ಶಾಟ್ಗಳು ರಿಪ್ಲೈ ಏನು ಮಾಡಿಲ್ಲ. ಪ್ರೈಸ್ ಚಾರ್ಟ್ ಪ್ಲಸ್ ಸ್ಟಿಕರ್ಸ್ ಎರಡೂ ಕರ್ಕೊಂಡೋಗಿ ಎಕ್ಸಿಟ್ವರೆಗೂ ತೊಗೊಂಡೋಗ್ಬಿಟ್ಟಿದ್ದೀವಿ. ಎಕ್ಸಿಟ್ ಆಗೋದು ನಿಮ್ಮ ಇಷ್ಟ ಅಂತ ಇಷ್ಟು ಪ್ರಾಫಿಟ್ ಮಾಡಿದ್ದೀವಿ. ಓಕೆ, ಇದರಲ್ಲಿ CE ಮಾಡಿದ್ದೀವಿ, ಬ್ಯಾಂಕ್ ನಿಫ್ಟಿಯಲ್ಲಿ PE ಮಾಡಿದ್ದೀವಿ. ಈ ಅಪ್ಡೇಟ್ ಕೂಡ ಫಸ್ಟೇ ಕೊಟ್ಟಿದ್ದೆ, ಅದು ನಿಮಗೆ ತೋರಿಸ್ಬೇಕಂದ್ರೆ ತೋರಿಸ್ಬಿಡ್ತೀನಿ. ಆ ಅಪ್ಡೇಟ್ ಕೂಡ ನೀವು ನೋಡ್ಕೋಬೋದು. ಫಸ್ಟೇ ಕೊಟ್ಟಿದ್ದೆ, ನಿಫ್ಟಿ ಅನ್ನೋದು ಬೈ ಕಡೆ ಸ್ಟ್ರಾಂಗ್ ಇದೆ ಅಂತ. ಬ್ಯಾಂಕ್ ನಿಫ್ಟಿ ಸಪೋರ್ಟ್ ಬ್ರೇಕ್ ಆಗೋಯ್ತು, ಸೆಲ್ಲಿಂಗ್ ಕಡೆ ಪ್ಲ್ಯಾನ್ ಮಾಡಿ ಅಂತೇಳಿ ಹೇಳಿದ್ದೆ, ಪರ್ಫೆಕ್ಟಾಗಿ ಹೋಗಿತ್ತದು. ಅದಾದಮೇಲೆ ಸೆಲ್ಲಿಂಗ್ ಹಾಕಿ ನೋಡಿ ಸಪೋರ್ಟ್ ಬ್ರೇಕ್ ಆಗಿದೆ ನೋಡಿ ಅಂತೇಳಿ ಕೂಡ ಅಪ್ಡೇಟ್ ಮಾಡಿದ್ವಿ. ಓಕೆ, ಅದು ಬಿಡಿ. ನಿಮಗೂ ಕೂಡ ಸುಮಾರು ಸತಿ ಎಲ್ಲ ಕ್ಲಾಸಲ್ಲೂ ಹೇಳಿರ್ತೀನಿ, ನಮ್ಮ ಲೆವೆಲ್ ಅನ್ನೋದು ಬ್ರೇಕ್ ಆದರೆ ಇಲ್ಲಿತ್ತು ನಮ್ಮ ಸಪೋರ್ಟ್ ಅನ್ನೋದು ಸಾರಿ ಇಲ್ಲಿತ್ತು ನಮ್ಮ ಸಪೋರ್ಟ್ ಅನ್ನೋದು ಬ್ರೇಕ್ ಆದರೆ ಅದು ರೆಸಿಸ್ಟೆನ್ಸ್ ಆಗಿಬಿಡುತ್ತೆ, ಮತ್ತೆ ಅದೇ ಲೆವೆಲ್ಗೆ ರಿಟ್ರೇಸ್ ಮಾಡಿ ಫಾಲ್ ಆಗುತ್ತೆ ಅಂತ ಅದೇ ಮಾಡಿದ್ ಕೂಡ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ. ಇಲ್ಲಿ ಒಂದು PE ಮಾಡಿದ್ವಿ, ಇದು ಒಂದು PE ಮಾಡಿದ್ವಿ, ಇದು ಲೈವಲ್ಲಿ ಮಾಡಿದ್ವಿ, ಇದು ಕಾಲ್ ತಗೊಂಡು ಮಾಡಿದ್ವಿ, ಎರಡು ಪ್ರಾಫಿಟ್. ನಿಫ್ಟಿಯಲ್ಲಿ CE ಮಾಡಿದ್ವಿ. ಓಕೆ, ಇದು CE, ಇದು ಪ್ರಾಫಿಟ್. ಇದೆಲ್ಲರ ಗ್ರೂಪಲ್ಲೂ ಕೂಡ ನಾನೇ ಕೊಟ್ಟಿದ್ದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್ ಇರುತ್ತೆ ನೋಡಿ. ಅನಾಲಿಸಿಸ್ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು ನೋಡಿ. ಪ್ಲಸ್ ಎಷ್ಟು ಜನ ನೋಡ್ತೀರಾ ಅಷ್ಟು ಜನನೂ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಯಾಕಂದರೆ ಇನ್ನೂ ಸ್ವಲ್ಪ ಜನ ಗೊತ್ತಾಗಲಿ ವಿಡಿಯೋ. ಪ್ಲಸ್ ಇನ್ನೊಂದು ವಿಷಯ ಏನಂದರೆ, ಅವ್ರು ಯಾರೋ ಒಬ್ಬರು ಸರ್ ಯೂಟ್ಯೂಬಲ್ಲಿ ನೀವು ಕ್ಲಾಸ್ ಮಾಡಿ ಕ್ಲಾಸ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಓನ್ಲಿ ಒನ್ ಪರ್ಸನ್, ಓಕೆ, ಒಬ್ಬೇ ಒಬ್ಬ ಕೇಳ್ತಾ ಇದ್ದಾರೆ. ಒಬ್ರಿಗೆ ಇಂಟ್ರೆಸ್ಟ್ ಇದ್ದರೆ ಕೂಡ ನಾವು ಸಪೋರ್ಟ್ ಮಾಡೋಣ, ನೋ ಇಶ್ಯೂ, ಕ್ಲಾಸ್ ಮಾಡೋಣ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನಿಮ್ಮೆಲ್ಲ ಹೆಸರುಸೆಲ್ಲ ಕಳಿಸಿ, ನಿಮ್ಮ ನೇಮ್ಸ್ ಎಲ್ಲ ಕಾಮೆಂಟ್ ಮಾಡಿ ನನಗೆ ಇಂಟ್ರೆಸ್ಟ್ ಇದೆ ಅಂತ. ಈ ವೆಡ್ನೆಸ್ಡೇ ಮಾರ್ಕೆಟ್ ರಜಾ ಇದೆ, ವೆಡ್ನೆಸ್ಡೇ ಆಗಲಿ ಇಲ್ಲಾಂದರೆ ನೆಕ್ಸ್ಟ್ ಸ್ಯಾಟರ್ಡೆ ಆಗಲಿ ಒಂದು ಕ್ಲಾಸ್ ಮಾಡೋಣ. ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡೋಣ. ಇಂಟ್ರೆಸ್ಟ್ ಇರೋರು ಹೆಸ್ರು ಕಳಿಸಿ ಕ್ಲಾಸಿಗೆ, ನಮ್ಗೆ ಇಂಟ್ರೆಸ್ಟ್ ಇದೆ ಸರ್ ಅಂತ, ಫ್ರೀಯಾಗೆ. ಓಕೆ, ಓಕೆ, ಅದು ಬಿಡಿ. ಈಗ ನಾಳೆ ಏನು ಮಾಡಬೇಕು ನೋಡಿ. ನಾಳೆ ಕೂಡ ಸೇಮ್ ವಾರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಗ್ಲೋಬಲಲ್ಲಿ ಗ್ಲೋಬಲ್ ನ್ಯೂಸ್ ಎಲ್ಲ ಬ್ಯಾಡ್ ಇದ್ದಾವೆ. ಅದು ಏನಾದರೂ ಇದ್ಕೊಂಡು ಹೋಗಲಿ. ನಾವು ಇಲ್ಲಿಂದ ಸೆಲ್ ಕೊಟ್ಟಿದ್ವಿ, ಸೆಲ್ ಆಗಿದೆ. ಇಲ್ಲಿಂದ ಬೈ ಕೊಟ್ಟಿದ್ವಿ, ಟಾರ್ಗೆಟ್ ಇದಿಟ್ಟಿದ್ವಿ, ಬೈ ಆಗಿದೆ, ಕಂಪ್ಲೀಟ್ ನಡೆದಿದೆ. ಈಗ ನಾಳೆಗೂ ನೋಡಿ, ಇದನ್ನೆಲ್ಲ ನೋಡಿ ಸೆಲ್ಲಿಂಗ್ ಅಂತಾರೆ. ಮತ್ತೆ ಮತ್ತೆ ನಮ್ಮ ಸೇಮ್ ಅದೇ ಕಾನ್ಸೆಪ್ಟ್. ಗ್ಯಾಪ್ ಅಪ್ ಏನಾದರೂ ಓಪನ್ ಆದರೆ ನಾನು ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಬರಬೇಕು. ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಪ್ಲ್ಯಾನ್ ಮಾಡ್ತೀನಿ, ಕಂಪ್ಲೀಟಾಗಿ ಬೈ ಪ್ಲ್ಯಾನ್ ಮಾಡ್ತೀನಿ ನಿಫ್ಟಿ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ ವೆಯ್ಟ್ ಮಾಡ್ತೀನಿ, ಮಾರ್ಕೆಟ್ ಸೆಟ್ಲ್ ಆಗಬೇಕು. I repeat, market settle ಆಗಬೇಕು. ಸೆಟ್ಲ್ ಆದಮೇಲೆ ಮಾತ್ರ ಇಲ್ಲಿಂದ ಬೈ ಪ್ಲ್ಯಾನ್ ಮಾಡ್ತೀನಿ. ಇದು ಬ್ರೇಕ್ ಇಲ್ಲಿವರೆಗೂ ನೀವು ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇಲ್ಲಿಂದನೂ ಕೂಡ ಬೈ ಪ್ಲ್ಯಾನ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಈ ಲೆವೆಲ್ ಕೆಳಗಡೆ ಹೋದರೆ ಎಲ್ಲ ಗ್ರೂಪಲ್ಲಿ ನಾನೇ ಅಪ್ಡೇಟ್ ಮಾಡ್ತೀನಿ, ಪಿ ಕಡೆ ಯಾವ ಕಡೆ ಇರಬೇಕು, ಎಷ್ಟು ಏನು ಅಂತ. ಪಿ ಕಡೆ ಇದ್ರ ಕೆಳಗಡೆ ಹೋದರೆ ಮಾತ್ರ ನೋಡಬೇಕು. ಅಲ್ಲಿವರೆಗೂ ಇಲ್ಲಿ ಬಂದ್ರೂ ಬೈ ಮಾಡಿ, ಇಲ್ಲಿ ಬಂದರೂ ಬೈ ಮಾಡಿ, ನಿಮ್ಮ ನಿಮ್ಮ ಪ್ಯಾಟ್ರನ್ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. Because ನಾವು ಯಾರಿಗೂ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಹೇಳಲ್ಲ, ಯಾಕಂದರೆ ನಾವು SEBI ರಿಜಿಸ್ಟರ್ಡ್ ಅಲ್ಲ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇವೇ ಲೆವೆಲ್ಸ್ ಕಾಪಿ ಮಾಡಿಟ್ಕೊಳ್ಳಿ. ಈಗ ನಾಳಿದ್ದು ರಜೆ ಇರೋದ್ರಿಂದ, ಲೋಕಲ್ ಹಾಲಿಡೇ ಇರೋದ್ರಿಂದ ನಾಳೆ ಎಕ್ಸ್ಪೈರಿ ಇರುತ್ತೆ. Nifty, sorry, bank Nifty, fin Nifty. Bank Nifty ನೋಡ್ಕೊಳ್ಳಿ, ಇದು bank nifty, ಇದೇ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಮಾರ್ಕೆಟ್ ನಾಳೆ ಗ್ಯಾಪ್ ಅಪ್ ಓಪನ್ ಆದರೆ ಈ ರೇಂಜಲ್ಲಿ ಎಕ್ಸ್ಪೈರಿ ಆಗುತ್ತೆ. ರೇಂಜ್ ಸ್ವಲ್ಪ ದೊಡ್ಡದಿದೆ. ಆ ರೇಂಜ್ ದೊಡ್ಡದಿರೋದ್ರಿಂದ ಇದು ನಿಮಗೆ ವಿಡಿಯೋದಲ್ಲಿ ಸೆಕೆಂಡ್ ಟೈಮು ಥರ್ಡ್ ಟೈಮ್ ಹೇಳ್ತಾ ಇದ್ದೀನಿ. ರೇಂಜ್ ದೊಡ್ಡದು ಬಂದರೆ ಮಾರ್ಕೆಟ್ ಅನ್ನೋದು ವಾಲೆಟಲ್ ಆಗಿರುತ್ತೆ. ಟ್ರೆಂಡಿಂಗ್ ವಾಲೆಟಲ್ ಅಂತಾರೆ. ಅಂದರೆ ಟ್ರೆಂಡಿಂಗ್ ಆಗಿರುತ್ತೆ, ವಾಲೆಟಲ್ ಇರುತ್ತೆ. ಅಂದರೆ ಈ ಥರ ಇರುತ್ತೆ, ಈ ಥರ ಬರುತ್ತೆ, ಈ ಥರ ಬರುತ್ತೆ, ಈ ಥರ ಬರುತ್ತೆ. ಎರಡೂ ಕಡೆಯೂ ಚೆನ್ನಾಗಿ ವಾಲೆಟಲ್ ಸಿಗುತ್ತೆ, ಟ್ರೆಂಡಿಂಗ್ ಸಿಗುತ್ತೆ. ಈ ರೇಂಜಲ್ಲಿ ನೋಡ್ಕೊಳ್ಳಿ, ಟ್ರೆಂಡಿಂಗ್ ವಾಲೆಟಲ್ ಇರುತ್ತೆ. ಇನ್ ಕೇಸ್ ಇದೇನಾದರೂ ಬ್ರೇಕ್ ಆದರೆ ಸೆಲ್ಲಿಂಗ್ ಮಾಡೋರು 50% ಮಾತ್ರ ಮಾಡಿ. ಇಲ್ಲಿಂದನೂ ಯೂ ಟರ್ನ್ ಆಗ್ಬೋದು, ಇಲ್ಲಿಂದ ಯೂ ಟರ್ನ್ ಆಗ್ಬೋದು, ಇಲ್ಲ ಇಲ್ಲಿವರೆಗೂ ಬರ್ಬೋದು. ನೋಡ್ಕೊಂಡು ಮಾಡಿ. ಸೆಲ್ಲಿಂಗ್ ಅಂದರೆ ಇಷ್ಟಿಷ್ಟು ಲೈನ್ಗಳು ಹಾಕ್ಕೊಂಡ್ರೆ ಬೇರೆಯವ್ರಿಗೂ ನಮಗೂ ಡಿಫ್ರೆನ್ಸ್ ಗೊತ್ತಾ ಏನಿರಲ್ಲ. ಆದಷ್ಟು ಸಿಂಪಲ್ ಆಗಿರಬೇಕು, ಸಕ್ಸಸ್ ಇರಬೇಕು, ಅಂದರೆ ವರ್ಕ್ ಆಗಬೇಕು. ಆ ಥರನೇ ಟ್ರೈ ಮಾಡೋಣ. ಜಾಸ್ತಿ ಲೆವೆಲ್ಸ್ ಹಾಕ್ಬಿಟ್ಟು ಇಲ್ಲೆಲ್ಲ ಹೇಳಿ ಕನ್ಫ್ಯೂಸ್ ಮಾಡಿದ್ರೆ ನೀವು ಕನ್ಫ್ಯೂಸ್ ಆಗಿ, ನಾನು ಎರಡು ಹೇಳಿದ್ರೆ ನೀವು ಇನ್ನೂ 4 ಲೆವೆಲ್ ಹಾಕ್ಕೊಂಡಿರ್ತೀರ, ಅದೆಲ್ಲ ಮಿಸ್ ಆಗ್ತಾವೆ, ಬೇಡ. ಈ ಲೆವೆಲ್ ಕೆಳಗಡೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಇದು ಲೋ ಕ್ರಾಸ್ ಆಗುವಾಗ ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನೀವು. 50% ಅಲ್ಲ ಅಷ್ಟೇ. ಓಕೆ, ಅಂದರೆ 4 ಲಾಟ್ ಮಾಡೋರು 2 ಲಾಟ್ ಮಾಡಿ, 2 ಲಾಟ್ ಮಾಡೋರು 1 ಲಾಟ್ ಮಾಡಿ. ಇಲ್ಲ ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಈ ಲೆವೆಲಿಂದ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಕಂಪ್ಲೀಟ್ ಬೈ ಪ್ಲ್ಯಾನ್ ಮಾಡ್ಬೋದು. ಇನ್ ಕೇಸ್ ಗ್ಲೋಬಲಲ್ಲಿ ಸ್ವಲ್ಪ ಬ್ಯಾಡ್ ನ್ಯೂಸ್ ಇದೆ, ಅದ್ರ ಫಸ್ಟ್ ಆಫ್ ಆಲ್ ನಾವು ನ್ಯೂಸ್ ಫಾಲೋ ಮಾಡಲ್ಲ. ನಾವೆಲ್ಲ ಅನಲಿಸ್ಟ್ಗಳನ್ನೋರು ಯಾರು ನ್ಯೂಸ್ ಫಾಲೋ ಮಾಡಲ್ಲ, ಓನ್ಲಿ ಟ್ರೇಡರ್ಸ್ ಮಾತ್ರ ನ್ಯೂಸ್ ಫಾಲೋ ಮಾಡೋದು. ಓಕೆ, 95% ಇರ್ತಾರಲ್ವ, ಇವ್ರು ಮಾತ್ರನೇ ನ್ಯೂಸ್ ಫಾಲೋ ಮಾಡೋದು, ಅವ್ರಿಗಂತಲೇ ನ್ಯೂಸ್ ಬರೋದು ಕೂಡ.
ಎಲ್ಲ ಬ್ಯಾಂಕ್ಗಳದ್ದು ಅದು ಕಂಪ್ನಿಗಳದೆಲ್ಲ ರಿಸಲ್ಟು ನ್ಯೂಸ್ ಎಲ್ಲ ಬರೋದು ಅವ್ರಿಗೋಸ್ಕರನೇ, ಅದು ಅವರೇ ಫಾಲೋ ಮಾಡೋದು, ನಾವು ನ್ಯೂಸ್ ಫಾಲೋ ಮಾಡಲ್ಲ. ಇನ್ ಕೇಸ್ ಗ್ಲೋಬಲ್ ನ್ಯೂಸಿಂದ ಮಾರ್ಕೆಟ್ ಇವತ್ತಾದಂಗೆ ದೊಡ್ಡ ಗ್ಯಾಪ್ ಡೌನ್ ಓಪನ್ ಆದರೆ ನೋ ಡೌಟ್ ಯಾವ ಕ್ಯಾಂಡಲ್ ಓಪನ್ ಆಗಿ ಕ್ಲೋಸ್ ಆಗುತ್ತೆ ಅದು ಕ್ಯಾಂಡಲ್ ಹೈಗೆ ಒಂದು ಲೈನ್ ಹಾಕ್ಕೊಳ್ಳಿ. ರಿಟರ್ನ್ ಆಗಿ ಹೈ ಕ್ಯಾಂಡಲ್ ಕ್ರಾಸ್ ಆಗುವಾಗ ನೀವು ಕಂಪ್ಲೀಟ್ ಬೈ ಕಡೆ ಇರ್ಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ನೋಡ್ಕೊಳ್ಳಿ, ಎಕ್ಸ್ಪೈರಿ ಅನ್ನೋದು ಈ ರೇಂಜಲ್ಲಿರುತ್ತೆ. ಕ್ಲಿಯರ್? ಈಗ ಫಿನ್ ನಿಫ್ಟಿ, ಇದು ಫಿನ್ ನಿಫ್ಟಿ. ಫಿನ್ ನಿಫ್ಟಿ ಕೂಡ ಗ್ಯಾಪ್ ಅಪ್ ಆಗಲಿ ಫ್ಲಾಟ್ ಓಪನ್ ಆಗಲಿ ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತು, ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡ್ಕೋಬೋದು. ಇಲ್ಲ ದೊಡ್ಡ ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿಂದ ಕೂಡ ಬೈ ಪ್ಲಾನೇ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಇದು ಫಿನ್ ನಿಫ್ಟಿ ಲೆವೆಲ್ಸ್. ಈಗ ಇಂಪಾರ್ಟೆಂಟು, ಸುಮಾರು ಜನ ಅದಕ್ಕಂತಲೇ ಇರ್ತಾರೆ, ಏನು ನಾಲೆಜ್ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ನಾವು 0 to hero ಮಾಡಿಬಿಡ್ಬೇಕು, ಹೀರೋ ಆಗಿಬಿಡ್ಬೇಕಂತ. ಅದು ಅವ್ರವ್ರ ಅನಾಲಿಸಿಸ್, ಅವ್ರವ್ರ ರಿಸ್ಕ್ ರಿವಾರ್ಡ್ ರೇಷೋ ನೋಡಿ. 0 to hero trade ಯಾರ್ಯಾರು ಮಾಡೋರು ಇದ್ದಾರೆ ಅವರಿಗೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಫ್ಲ್ಯಾಟ್ ಆಗಲಿ ಓಪನ್ ಆದಮೇಲೆ ಈ ಲೆವೆಲ್ ಹತ್ರ ನೀವು OTM by ಮಾಡ್ಬೋದು ನಿಮ್ಮ ನಿಮ್ಮ ಪ್ಯಾಟ್ರನ್ ಪ್ರಕಾರ. ಇಲ್ಲ ಈ ಲೆವೆಲ್ ಹತ್ರ ನೀವು OTM by ಮಾಡ್ಬೋದು ನಿಮ್ಮ ನಿಮ್ಮ ಪ್ಯಾಟ್ರನ್ ಪ್ರಕಾರ. CE, okay, CE ಇಲ್ಲಿ ಬಂದಮೇಲೆ ನೀವು OTM CE by ಮಾಡ್ಬೋದು, ಇಲ್ಲಿ ಬಂದಮೇಲೂ ಬೈ ಮಾಡ್ಬೋದು. ಇಲ್ಲಿ ನಿಮಗೆ 2:30ಗೆ ಬರುತ್ತಾ 2:45ಗೆ ಬರುತ್ತಾ ಅನ್ನೋದಲ್ಲ, ಬೆಳಿಗ್ಗೆ ಬಂದರೆ ಕೂಡ ನೀವು ಬೈ ಮಾಡ್ಕೋಬೋದು. ಓಕೆ, ಬೆಳಿಗ್ಗೆ ಬಂದರೆ ಕೂಡ ಬೈ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ನೋಡ್ಕೊಳ್ಳಿ. ಇದು Fin Nifty OTM levels, important levels ಇವು. ಇಲ್ಲಿ ಬಂದಮೇಲೆ ನೀವು OTM CE by ಮಾಡ್ಕೋಬೇಕು ನಿಮ್ಮ ನಿಮ್ಮ ಅನಾಲಿಸಿಸ್. ನಾಳಿದ್ದು ಎಕ್ಸ್ಪೈರಿನ ನಾಳೆಗೆ ತಗೊಂಡಿರ್ತಾರೆ, ಇವಾಗ ನಾಳಿದ್ದು ಹಾಲಿಡೇ ಇರೋದ್ರಿಂದ. ಅದಕ್ಕೆ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಕೂಡ ಹೇಳ್ತೀನಿ ನೋಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೀವು 0 to hero ಮಾಡಬೇಕನ್ನೋದು ಇದ್ರ ಮೇಲೆ ಮಾತ್ರ ಮಾಡಬೇಕು ನೀವು. ಈ ಲೆವೆಲ್ ಮೇಲೆ ಬಂದು ರಿಜೆಕ್ಟ್ ಆಗಿ ಇದ್ರ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಈ ಥರ ಇದ್ರ ಹೈ ಕ್ರಾಸ್ ಆಗುವಾಗ ಅದು ಮಾರ್ನಿಂಗೇ ಬರಲಿ, ನೋ ಪ್ರಾಬ್ಲಮ್, ನೀವು OTM by ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಅಂದರೆ 0 to 0 morning ಮಾಡ್ಬೋದಾ ಸರ್ ಅಂದರೆ ಕಂಟಿನ್ಯೂಸ್ ಲಾಸ್ಟ್ 2 ಮಂತ್ಸಿಂದ ಮಾರ್ನಿಂಗೇ ಮಾಡ್ತಾ ಇರೋದು ನಾನು. ನೀವು ಬೇಕಾದರೂ ಚೆಕ್ ಮಾಡ್ಕೊಂಬನ್ನಿ videos. ಮಾರ್ನಿಂಗ್ ಕೂಡ ಮಾಡ್ಬೋದು. ಗ್ಯಾಪ್ ಅಪ್ ಓಪನ್ ಆಗಿ ಮಾರ್ಕೆಟ್ ಕೆಳಗಡೆ ಬಂದು ರಿಜೆಕ್ಟ್ ಆಗಿ ಈ ಥರ ಬರಬೇಕು ಕ್ಯಾಂಡಲ್ ಬಂದು ಇದು ಹೈ ಕ್ರಾಸ್ ಆಗುವಾಗ ನೀವು OTM by ಮಾಡ್ಕೋಬೋದು. ಈ ಗ್ಯಾಪನ್ನು ಕೂಡ ಫಿಲ್ ಮಾಡೋ ಚಾನ್ಸಸ್, ಈ ರೆಸಿಸ್ಟೆನ್ಸ್ವರೆಗೂ ಹೋಗೋ ಚಾನ್ಸಸ್ ಇರುತ್ತೆ. ಓಕೆ, ಈ ಥರ ಟ್ರೆಂಡಿಂಗ್ ವಾಲೆಟಲ್ಲಿ ಇರುತ್ತೆ, ನೋಡ್ಕೊಳ್ಳಿ ಮಾರ್ಕೆಟಲ್ಲಿ. ಓಕೆ, ಪ್ಲಸ್ ಇನ್ನೊಂದು ಇದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ನಾಳೆ ಎಕ್ಸ್ಪೈರಿ ಇರುತ್ತೆ, ಪೊಸಿಷನ್ಸ್ ನಾವು ಕ್ಲೋಸ್ ಆಗ್ತವೆ. ಹೊಸ ಪೊಸಿಷನ್, ಈ ಪೊಸಿಷನ್ಸ್ ಕ್ಲೋಸ್ ಆದರೆ ಮಾರ್ಕೆಟ್ ಫಾಲ್ ಆಗುತ್ತೆ, ಹೊಸ ಪೊಸಿಷನ್ ಬೈ ಆದರೆ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ.
ನಾಳೆ ಲಾಸ್ಟ್ 1 ಅವರ್ ಆಗಲಿ ಇಲ್ಲ ಫಸ್ಟ್ 1 ಅವರ್ ಆಗಲಿ ಒಳ್ಳೆ ಮೂಮೆಂಟಮ್ ಬರುತ್ತೆ. 0 ಟು ಹೀರೋ ಒಳ್ಳೆ ಮೂಮೆಂಟಮ್ ಬರುತ್ತೆ. ಅದು ನೀವು ಮಾರ್ನಿಂಗೇ ಬಂದು ಕ್ಯಾಚ್ ಮಾಡ್ತೀರಾ, ಈವ್ನಿಂಗ್ ಬಂದು ಕ್ಯಾಚ್ ಮಾಡ್ತೀರಾ ನೋಡಿ. ಮಾರ್ನಿಂಗ್ ಏನಾದರೂ ಬಂದರೆ ಗ್ರೂಪಲ್ಲಿ ನಾನು ಅಪ್ಡೇಟ್, ಸಾರಿ ಈವ್ನಿಂಗ್ ಬಂದರೆ ಎಲ್ಲ ಗ್ರೂಪಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಮಾರ್ನಿಂಗ್ ಬಂದರೆ ಆಲ್ರೆಡಿ 2 ಗ್ರೂಪನ್ನು ಮೇಂಟೈನ್ ಮಾಡಬೇಕು. ಮೇನ್ ಸ್ಟೂಡೆಂಟ್ಸು ಕಾಲ್ಸ್ ಗ್ರೂಪು ಕಷ್ಟ ಆಗುತ್ತೆ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ. ಒಟ್ಟಿನಲ್ಲಿ ನಿಮಗೆ ಎರಡು ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ಯಾವುದೋ ಒಂದು ಟೈಮಲ್ಲಿ ಒಂದು ಒಳ್ಳೆ ಟ್ರೆಂಡಿಂಗ್ ಬರುತ್ತೆ ನಾಳೆ. ಯಾಕಂದರೆ ನಿಮಗೆ ವೆಡ್ನೆಸ್ಡೇ ಅನ್ನೋದು ಲೋಕಲ್ ಹಾಲಿಡೇ. ಗ್ಲೋಬಲ್ ಹಾಲಿಡೇ ಇದ್ದರೆ ಪರವಾಗಿಲ್ಲ, ಲೋಕಲ್ ಹಾಲಿಡೇ ಅದು ಯಾಕೇನು ಬರುತ್ತೆ ಅಂದರೆ ಇನ್ನೊಂದು ತುಂಬ ಸಿಂಪಲ್, ಗ್ಲೋಬಲಲ್ಲಿ ನ್ಯೂಸ್ ಅನ್ನೋದು ತುಂಬ ಬ್ಯಾಡ್ ಇದೆ. ಬಿಗ್ ಪ್ಲೇಯರ್ಸ್ ಯಾರು ಪೊಸಿಷನ್ನ ಹೋಲ್ಡ್ ಮಾಡಲ್ಲ. ಯಾಕಂದರೆ ಲೋಕಲ್ ಹಾಲಿಡೇ ಇರೋದ್ರಿಂದ ಎಲ್ಲಿ ಓಪನ್ ಆಗುತ್ತೆ ನೆಕ್ಸ್ಟು ಗೊತ್ತಾಗಲ್ಲ ಒಂದು ದಿವಸ ಮುಂಚೆ, ಅದಕ್ಕೆ ಯಾರು ಓಪನ್ ಮಾಡಲ್ಲ, ಸಾರಿ ಕ್ಯಾರಿ ಮಾಡಲ್ಲ. ಇದರಿಂದ ಮಾರ್ಕೆಟ್ ಅನ್ನೋದು ಲಾಸ್ಟ್ 1 ಅವರ್ ಆಗಲಿ ಫಸ್ಟ್ 1 ಅವರ್ ಆಗಲಿ ನಿಮಗೆ ಒಳ್ಳೆ ಟ್ರೆಂಡಿಂಗ್ ಅನ್ನೋದು ಸಿಗುತ್ತೆ. ಓಕೆ, ಈ ಕಾರಣಗಳಿಂದ ಲೋಕಲ್ ಹಾಲಿಡೇ ಇದೆ ಒಂದು, ಇನ್ನೊಂದು ಗ್ಲೋಬಲಲ್ಲಿ ನ್ಯೂಸ್ ಸರಿ ಇಲ್ಲ ಎರಡು, ಇವೆರಡೂ ಕಾರಣಗಳಿಂದ ನಿಮಗೆ ಟ್ರೆಂಡಿಂಗ್ ಅನ್ನೋದು ಒಳ್ಳೆ 0 ಟು ಹೀರೋ ಎಂಟ್ರಿ ಸಿಗುತ್ತೆ. ಅದು morning or evening, be active and profitable ಆಗಿ ಮಾಡ್ಕೊಳ್ಳಿ ಆ ಮೂಮೆಂಟಮ್ನ. ಮಾರ್ಕೆಟ್ ಮುಂಚೆನೇ ಹೇಳ್ತಾ ಇದ್ದೀವಿ. ಪ್ಲಸ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose only. Okay, thank you everyone. ಯಾರ್ಯಾರಿಗೆ ಕ್ಲಾಸ್ ಬೇಕು, ಏನೇನು ಡೌಟ್ಸ್ ಇದೆ ಕ್ಲಿಯರ್ ಮಾಡ್ಕೋಬೇಕನ್ನೋರು ನಿಮ್ಮ ಹೆಸರು ಕಳಿಸಿರಿ. ಆದರೆ ಬುಧವಾರ ಇಲ್ಲಾಂದರೆ ನೆಕ್ಸ್ಟ್ ಸ್ಯಾಟರ್ಡೆ ಒಂದು ಯೂಟ್ಯೂಬಲ್ಲಾಗಲಿ ಇಲ್ಲಾಂದರೆ ಮೀಟಲ್ಲಾಗಲಿ ಒಂದು ಕ್ಲಾಸ್ ಮಾಡೋಣ. Okay, thank you everyone, bye bye.